ಹಾಯ್, ಹಲೋ, ನಮಸ್ಕಾರ. Kantara Chapter one ನೋಡಿದ್ಮೇಲೆ ಏ ಛೂ ಕಾಂತಾರ ಥರ ಇಲ್ವಲ್ಲ ಅಂತ ಅನ್ಸೇ ಅನ್ಸುತ್ತೆ. ಯಾಕೆ ಅಂತಂದರೆ ಕಾಂತಾರಗಿಂತ ಹತ್ತು ಪಟ್ಟು ಚೆನ್ನಾಗಿದೆ ಈ ಸಿನಿಮಾ. ಕಾಂತಾರ ಟ್ರೈಲರ್ ರಿಲೀಸ್ ಆದಮೇಲೆ ನಾನೇ ಈ ಕಾಂತಾರ ಟ್ರೈಲರ್ ಬಗ್ಗೆ ನೆಗೆಟಿವ್ ರಿವ್ಯೂ ಕೊಟ್ಟಿದ್ದೆ. ನನಗೆ ಇವಾಗ ಗಿಲ್ಟ್ ಕಾಡ್ತಾ ಇದೆ, ಯಾಕೆ ನಾನು ನೆಗೆಟಿವ್ ರಿವ್ಯೂ ಕೊಟ್ಟಿದ್ದೆ ಅಂತ. ಸಿನಿಮಾ ಬಗ್ಗೆ ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗಂತೂ. ಸಿನಿಮಾ ಸಕ್ ಎಕ್ಸ್ಟ್ರಾಡಿನರಿ ಅನ್ಸ್ಬಿಡ್ತು ನನಗೆ. ಒಂದು ಕಾಂತಾರ ಚ ಕಾಂತಾರ ನೋಡಿದ್ರಿ ಅಲ್ವಾ ನೀವು? ಕಾಂತಾರ ಕ್ಲೈಮ್ಯಾಕ್ಸಲ್ಲಿ ನಿಮಗೆ ಕೊನೆ ಒಂದು ಇಪ್ಪತ್ತು ನಿಮಿಷ ಮೈ ಜುಮ್ ಅನ್ಸುತ್ತಲ್ಲ, ಆ ಥರ ಇದ್ರ ಈ ಸಿನಿಮಾದಲ್ಲಿ ನಾಲ್ಕೈದು ಸಲ ಮೈ ಜುಮ್ ಅನ್ಸ್ಬಿಡುತ್ತೆ ನಿಮಗೆ, ಆ ಥರ ಇದೆ ಸಿನಿಮಾ. ಈ ಸಿನಿಮಾಗೆ ನಾನ್ನೂರು ರೂಪಾಯಿ ಕೊಟ್ಟು ಹೋಗ್ಬೇಕಾ ಅಂತ ಅನ್ಕೊಂಡು ನೀವು ಒಳಗಡೆ ಹೋದ್ಮೇಲೆ ಹೊರಗಡೆಗೆ ಬರ್ತಾ ನೀವು ಕೊಟ್ಟು ದುಡ್ಡನ್ನೇ ಮರ್ತು ಬಿಡ್ತೀರ ನೀವು. ಸಿನಿಮಾ ನಿಮಗೆ ಆವರಿಸ್ಕೊಬಿಡುತ್ತೆ. ತುಂಬ ಮಂಕಾಗಿದ್ದು ನನಗೆ ಈ ಸಿನಿಮಾ ನೋಡ್ಬಿಟ್ಟು ತುಂಬ ರಿಫ್ರೆಶ್ ಅನ್ಸ್ಬಿಡುತ್ತೆ ನನಗೆ. ಏನಿದು ಸಿನಿಮಾ ಹಿಂಗೆಲ್ಲ ಮಾಡ್ಬೋದಾ ಅಂತ. ನಂಗೆ ಸಿನಿಮಾ ಹೋಗೋಕೆ ಮುಂಚೆ ತುಂಬ ಕಾಡ್ತಿತ್ತು, ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ ಅವರು ಸರಿಯಾಗಿ, ಸಿನಿಮಾಗೆ ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ. ಆ್ಯಕ್ಚುಲಾಗಿ ಇಂಥ ಸಿನಿಮಾಗಳಿಗೆ ಪ್ರಮೋಷನ್ ಅವಶ್ಯಕತೆನೇ ಇಲ್ಲ. ಯಾಕಂದರೆ ನೋಡಿದ ಜನ ಜನ ಪ್ರಮೋಷನ್ ಮಾಡ್ತಾರೆ ಸಿನಿಮಾ ಬಗ್ಗೆ. ಹಂಗಿದೆ ಸಿನಿಮಾ ಇದು. ನೀವು ಸಿನಿಮಾ ನೋಡ್ಬಿಟ್ಟು, ನಾನಿವಾಗ ಸಿನಿಮಾ ಚೆನ್ನಾಗಿದೆ ಅದ್ಭುತವಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ, ಸಿನಿಮಾ ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ನೀವು ನನಗೆ ಫೋನ್ ಮಾಡಿ ಬೈರಿ ಸಿನಿಮಾ ಚೆನ್ನಾಗಿಲ್ಲ ಅಂತ. ನಾನು ಓಪನ್ ಕಮೆಂಟ್ ಬಾಕ್ಸ್ ಓಪನ್ ಇಡ್ತೀನಿ, ನೀವೇನಾದರೂ ಬೈರಿ. Kantara one Kantara two compare ಮಾಡಿದ್ರೆ ಕಾಂತಾರ ಒನ್ನು ಇದರಲ್ಲಿ ಐದು ಪರ್ಸೆಂಟ್ ಇಲ್ಲ, ಹಂಗಿದೆ ಇದು. ಆ್ಯಕ್ಚುಲಾಗಿ ಲಾ ಲಾಸ್ಟು ಲೋಕ ಅಂತ ಒಂದು ನಾನು ಮಲಯಾಳಂ ಮೂವಿ ನೋಡಿದ್ದೆ, ನನಗದು ತುಂಬ ಕಾಡ್ತಿತ್ತು ಒಂದು ವಾರ ತನಕ, ಏ ಸಿನಿಮಾ ಅಂದ್ರೆ ಹಿಂಗಿರಬೇಕು ಅಂತ. ಸೊ ಇದು ನನ್ನ ಪ್ರಕಾರ ಒಂದು ತಿಂಗಳೇ ಕಾಡುತ್ತೆ ಅನ್ಸುತ್ತೆ ನನಗೆ ಸಿನಿಮಾ. ಸಿನಿಮಾಗಳು ಹೀಗಿರಬೇಕು. ಕಾಂತಾರ ಒನ್ ಟ್ರೈಲರ್ ರಿಲೀಸ್ ಆದಾಗ ನಾನೇ ಕಾನ್ ಈ ಕಾಂತಾರ ಬಗ್ಗೆ ನೆಗೆಟಿವ್ ರಿವ್ಯೂ ಕೊಟ್ಟಿದ್ದೆ. ಅದರಲ್ಲೂ ದೈವಾರಾಧನೆ ಇರುತ್ತೆ, ಇದರಲ್ಲಿ ಏನು ದೈವಾರಾಧನೆ ತೋರಿಸ್ಬಿಡ್ತಾರೆ ಇವರು, ಹೊಸ್ದಾಗಿ ಏನು ತೋರ್ಸೋಕೆ ಸಾಧ್ಯ ಅಂತ. ಸೊ ಅದನ್ನ ಮೀರಿ ಏನೋ ಒಂದು ತೋರಿಸಿದ್ದಾರೆ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಸಿನಿಮಾ ಇಷ್ಟ ಆಗುತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ನಾವೆಲ್ಲ ಸಣ್ಣ ವಯಸ್ಸಿಂದನೂ ದೇವ್ರನ್ನ ದೇವರು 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 ಅಂತಲೇ ಅನ್ಕೊಂಡು ಬಂತಿದ್ದವರು. ಈ RishabShetty ಅವರು ಕಾಂತಾರ ಮಾಡಿದ್ಮೇಲೆ ದೈವ ದೈವ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ದೇವ್ರನ್ನೇ ದೈವ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ನಮ್ಮ ಕಡೆ ಆ ವರ್ಡೇ ಇಲ್ಲ, ದೈವ ಅನ್ನೋ ವರ್ಡೇ ಇಲ್ಲ. ನಾವು ದೇವರು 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 ಅಂತಲೇ ಅನ್ಕೊಬರ್ತಿದ್ರು. ಇವಾಗ ದೈವ ಅನ್ನೋ ಮಟ್ಟಕ್ಕೆ ಆ ದೇವರು ನಮ್ಮ ಮೇಲೆ ಪ್ರಭಾವ ಬೀರಿದೆ. RishabShetty ಅವರಂತೂ ಆ್ಯಕ್ಟಿಂಗಲ್ಲಿ ತುಂಬ ಒಳ್ಳೆ ಪರ್ಫಾರ್ಮರು, ಅದು ನಿಮ್ಗೆ ಗೊತ್ತೇ ಇದೆ. ಸೊ ಇದರಲ್ಲಿ ರುಕ್ಮಿಣಿ ವಸಂತ ಅವರು ಹೀರೋಯಿನ್ನು ಅವರೇ, ವಿಲನ್ನು ಅವರೇ. ನಿಮ್ಗೆ ರುಕ್ಮಿಣಿ ವಸಂತ ಅವರು ಒಂದು ಒಂದು ಮಟ್ಟಕ್ಕೆ ಒಂದು ಒಂದು ಸ್ಟೇಜಲ್ಲಿ ಸಿನಿಮಾನೇ ಟರ್ನ್ ಮಾಡ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ. ನಿಮಗೆ ದಿಗ್ಭ್ರಮೆ ಆಗ್ಬಿಡುತ್ತೆ, ಹಿಂಗ ಕ್ಯಾರೆಕ್ಟ್ರು ಅಂತ ಆ ಮಟ್ಟಕ್ಕೆ ಅನ್ಸುತ್ತೆ. ಈ ಸಿನಿಮಾ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗೋದೇ ರುಕ್ಮಿಣಿ ವಸಂತ ಅವರು. ಒಂದು ಒಂದು ಸಿನಿಮಾ ಒಂದು ಲೆವೆಲಲ್ಲಿ ಬರ್ತಾ ಇರುತ್ತೆ, ರುಕ್ಮಿಣಿ ವಸಂತ ಅವ್ರ ಕ್ಯಾರೆಕ್ಟ್ರು ಒಂದು ಟರ್ನ್ ಕೊಡುತ್ತೆ, ಒಂದು ಟ್ವಿಸ್ಟ್ ಕೊಡುತ್ತೆ, ಒಂದು ಎಕ್ಸ್ಟ್ರೀಮ್ ಲೆವೆಲ್ ಒಂದು ಏನೋ ಒಂದು ಟರ್ನ್ ಕೊಟ್ಬಿಡುತ್ತದು. ಆ ಟರ್ನ್ ಕೊಟ್ಮೇಲೆ ಸಿನಿಮಾ ಹಿಂಗಿದ್ದದ್ದು ದುಪ್ಪಟ್ಟು ಅನ್ಸ್ಬಿಡುತ್ತೆ ನಿಮಗೆ, ವಾವ್ ಅನ್ಸ್ಬಿಡುತ್ತೆ ನಿಮಗೆ, ಇಂಥ ಕ್ಯಾರೆಕ್ಟರ್ ಅಂತ ಅನ್ಸ್ಬಿಡುತ್ತೆ. ಇದರಲ್ಲಿ ನೀವೇನು ಒಂದು ದೇವರು ಎರಡು ದೇವರು ಅಂತ ಇಲ್ಲ, ಯಂಗ್ ಎಕ್ಸ್ಟ್ರೀಮ್ ಎಲ್ಲ ದೇವರು ಬಂದ್ಬಿಡ್ತವೆ ಇದರಲ್ಲಿ. RishabShetty ಅವ್ರ ಮೈ ಮೇಲೆ ಎಲ್ಲ ದೇವರು ಆಹ್ವಾನ ಆಗ್ಬಿಡ್ತವೆ. ಸೊ ಅದು ಅದು ನೋಡೋಕ್ಕೆ ಒಂದು ತುಂಬ ಎಕ್ಸ್ಟ್ರೀಮ್ ಅನಿಸ್ಬಿಡುತ್ತೆ ನಿಮಗೆ. ಎಲ್ಲೂ ಈ ಗ್ರಾ ಇಲ್ಲಿರುವಂಥ ಗ್ರಾಫಿಕ್ಗಳು ಗ್ರಾಫಿಕ್ ಅಂತಲೇ ಅನ್ಸಲ್ಲ, ರಿಯಾಲಿಟಿ ಅನ್ಸ್ಬಿಡುತ್ತೆ, ಅಷ್ಟು ಅದ್ಭುತ ಇದರಲ್ಲಿ. ಸೊ ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಖತ್ತಿದೆ, ಸಿನಿಮಾಗೆ ವರ್ತಿದೆ ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಆ್ಯಕ್ಚುಲಾಗಿ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ, ತುಂಬ ಅಂದರೆ ತುಂಬ ಸಖತ್ ಇಷ್ಟ ಆಗ್ಬಿಟ್ಟಿದೆ ಮೂವಿ ನನಗೆ. ನಾನು ಒಂದೇ ಹೇಳೋದು, ಸಿನಿಮಾ ನೋಡಿ, ಸಿನಿಮಾ ನೋಡಿ ನೀವು ಕಳೆದೋಗ್ತೀರಾ ನೀವು ಅಷ್ಟೇ, ಅದನ್ನ ಮಾತ್ರ ಹೇಳ್ಬೋದು ನಾನು. ದೇವರನ್ನ ನಂಬೋರ್ಗಂತೂ ಈ ಸಿನಿಮಾ ಇದೆಯಲ್ಲ, ಥೂ ಬೇರೆ ಲೆವೆಲ್ ಸಿನಿಮಾ ಗುರು ಇದು, ಆ ಮಟ್ಟಕ್ಕಿದೆ ಸಿನಿಮಾ. ರುಕ್ಮಿಣಿ ವಸಂತವ್ರನ್ನ ನೀವು ಈ ಶೇಡಲ್ಲಿ ನೋಡೋಕೆ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ, ಆ ಮಟ್ಟಕ್ಕೆ ರುಕ್ಮಿಣಿ ವಸಂತ್ ಅವ್ರು ಇದ್ದಾರೆ. ಏನು ಹೇಳಲಿಕ್ಕೆ ಹೊರಟಿದ್ದಾರೋ ಅದು ಜನವೇ ಜನರಿಗೆ ತುಂಬ ಆರಾಮಾಗಿ ಕನ್ವೆ ಆಗುತ್ತೆ. ನಿಮ್ಮ ನಾನ್ನೂರಿಂದ ಐನೂರು ರೂಪಾಯಿ ಕೊಡೋ ಕಾಸು ಸೀರಿಯಸ್ಲಿ ವೇಸ್ಟ್ ಆಗಲ್ಲ, ವರ್ತಿದೆ. ನೀವು ಕೊಡೋ ಕಾಸಿಗೆ ಸಿನಿಮಾ ವರ್ತಿದೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು. ಆದಷ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನಿಮ್ಗೆ ಥಿಯೇಟ್ರಲ್ಲಿ ನೋಡೋ ಆಗೋ ಆಗೋ ಸಿಗೋ ಫೀಲು ಈ ಮೊಬೈಲಲ್ಲಿ, ಈ ಓ ಟಿ ಟಿಲಿ ಬಂದಾಗ ನೀವು ಟಿ ವಿಲೋ ಲ್ಯಾಪ್ಟಾಪಲ್ಲೋ ನೋಡಿದಾಗ ಆ ಫೀಲ್ ಸಿಗಲ್ಲ ನಿಮಗೆ. ಸೊ ದೊಡ್ಡ ಸ್ಕ್ರೀನಲ್ಲಿ ಆ ದೇವ್ರು ಬರುವಂಥದ್ದು, ಆ ದೈವ ಬರುವಂಥದ್ದು ನೋಡೋದಿದೆಯಲ್ಲ, ಅದೇ ಒಂದು ಸಖತ್ ಎಕ್ಸ್ಟ್ರೀಮ್ ಅಂತ ಅನ್ಸೋದು. ನಾನು ತುಂಬ ದೊಡ್ಡ ಸಿನಿಮಾ ಲವರು, ನಾನು ಯಾವತ್ತೂ ದೊಡ್ಡ ಸ್ಕ್ರೀನ್ಗಳಲ್ಲೇ ಸಿನಿಮಾ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸಣ್ಣ ಪುಟ್ಟ ಮೊಬೈಲು, ಲ್ಯಾಪ್ಟಾಪು, ಇದು ಟಿ ವಿಗಳಲ್ಲಿ ಸಿನಿಮಾ ನೋಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಆ ವಿಜುವಲೇ ಬೇರೆ ಇರುತ್ತೆ ನಿಮಗೆ. ಏನಂದರೆ ಇಷ್ಟು ಪ್ರಪಂಚ ಏನು ಇಷ್ಟು ಪ್ರಪಂಚದಲ್ಲಿ ನೋಡ್ತೀರಾ ಅದೆಲ್ಲ ಸಿನಿಮಾ. ಸಕ್ಕತ್ತಾಗಿದೆ ಸಿನಿಮಾ, ಮಿಸ್ ಮಾಡದೆ ನೋಡಿ, ಹೋಗಿ ಥಿಯೇಟ್ರಲ್ಲೇ ನೋಡಿ, ನಿಜವಾಗ್ಲೂ ನಿಮ್ಮ ಕಾಸು ಮೋಸ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್ ಸಿನಿಮಾ. ನಾನು ಸಿನಿಮಾಗೆ ಹೋಗಿ ಬಂದಮೇಲೆ ಸಿನಿಮಾ ಚೆನ್ನಾಗಿದ್ರೆ ಆ ಮಂಪಲ್ಲೇ ಇರ್ತೀನಿ ಒಂದು ಎರಡು ಮೂರು ದಿನ. ನನ್ನ ಪ್ರಕಾರ ಈ ಮಂಪು ನಾಲ್ಕೈದು ದಿನ ಇರುತ್ತೆ. ನನ್ಗೆ ಕಾಡುತ್ತೆ ಈ ಸಿನಿಮಾ, ತುಂಬ ಕಾಡ್ತಾ ಇದೆ. ಸಿನಿಮಾಗಳು ಹಿಂಗಿರ್ಬೇಕು ಅನಿಸುತ್ತೆ. ಹೋಗಿ ನೋಡ್ರಪ್ಪ ಸಿನಿಮಾ, ಮಿಸ್ ಮಾಡಬೇಡಿ. Okay friends, bye.